ಇತ್ತೀಚಿನ ದಿನಗಳಲ್ಲಿ ಗಂಡ ಹೆಂಡತಿಯರ ಜಗಳ ಹೆಚ್ಚಾಗ್ತಾ ಅದು ಡಿವೋರ್ಸ್ನಲ್ಲಿ ಅಂತ್ಯವಾಗ್ತಾ ಇರೋದು ತುಂಬಾನೇ ಸಾಮಾನ್ಯ ಆಗಿದೆ. ಆದ್ರೆ ಈ ಸ್ಟೋರಿ ಸ್ವಲ್ಪ ಡಿಫ್ರೆಂಟ್ ಆಗಿನೇ ಇದೆ. ಗಂಡ ಹೆಂಡತಿ ಇಬ್ರು ಒಬ್ಬರಿಗೊಬ್ರು ಆರೋಪ ಮಾಡ್ಕೊಳ್ತಿದ್ದಾರೆ. ಇನ್ನು ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ರೀತಿಯಲ್ಲಿ ಇವರಿಬ್ಬರ ಜಗಳದಲ್ಲಿ ಆರು ವರ್ಷದ ಮಗು ಪರದಾಡುವಂತಾಗಿದೆ. ಕೊನೆಗೆ ಇವರಿಬ್ಬರ ಜಗಳ ಚೆನ್ನೈ, ಅಮೆರಿಕಾದಲ್ಲೆಲ್ಲ ಓಡಾಡಿ ಕೊನೆಗೆ ಸಿಂಗಾಪುರದಲ್ಲಿ ಸಖತ್ ಸದ್ದು ಮಾಡಿದೆ. ಈ ವ್ಯಕ್ತಿಯ ಹೆಸರು prasanna shankar. ಅಮೆರಿಕಾದಲ್ಲಿ ರಿಪ್ಪಲಿಂಗ್ ಎಂಬ ಕಂಪನಿಯನ್ನ ಕಟ್ಟಿ ಬೆಳೆಸಿದ್ದಾರೆ. ಬರೋಬ್ಬರಿ ಹತ್ತು ಬಿಲಿಯನ್ ಡಾಲರ್ ಮೌಲ್ಯದ ಈ ಕಂಪನಿಯ ಸಹ ಸಂಸ್ಥಾಪಕ ಕೂಡ ಹೌದು. prasanna ಕಳೆದ ಹತ್ತು ವರ್ಷದ ಹಿಂದೆ ದಿವ್ಯಶ್ರೀ ಅವರನ್ನ ಮದುವೆಯಾಗಿದ್ದ. ಗಂಡ ಹೆಂಡತಿಯರ ಹತ್ತು ವರ್ಷದ ದಾಂಪತ್ಯ ಜೀವನಕ್ಕೆ ಸುಂದರವಾದ ಆರು ವರ್ಷದ ಮಗು ಸಾಕ್ಷಿಯಾಗಿದೆ. ಆದ್ರೆ ಈಗ prasanna shankar ಹಾಗೂ ದಿವ್ಯಶ್ರೀ ಅವರ ಹತ್ತು ವರ್ಷದ ದಾಂಪತ್ಯ ಜೀವನ ಮುರಿದು ಬಿದ್ದಿದೆ. ಇನ್ನು prasanna ಕುಮಾರ್ ತನ್ನ ಹೆಂಡತಿ ಮೇಲೆ ಏನಂತ ಆರೋಪ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ತನ್ನ ಹೆಂಡತಿ ತನಗೆ ಮೋಸ ಮಾಡಿ ಪರಪುರುಷನ ಮೋಹಕ್ಕೆ ಸಿಲುಕಿದ್ದಾಳೆ ಅಂತ ಹೇಳಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನ ಕೂಡ ಹಂಚಿಕೊಂಡಿದ್ದಾರೆ. ಚೆನ್ನೈನಲ್ಲಿ ಹುಟ್ಟಿ ಬೆಳೆದ prasanna ಅಮೆರಿಕದಲ್ಲಿ ಯಶಸ್ವಿ ಉದ್ಯಮಿ ಆಗಿದ್ರು. ಆದ್ರೆ ಪತ್ನಿ ದಿವ್ಯಶ್ರೀ ಅನೂಪ್ ಎಂಬಾತನ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದಾರಂತೆ. ಈ ಸತ್ಯ ಅನೂಪನ ಪತ್ನಿಯಿಂದಲೇ ಪ್ರಸನ್ನಗೆ ಗೊತ್ತಾಗಿದೆ. ಹೀಗಾಗಿ ದಿವ್ಯಶ್ರೀಯಿಂದ ಡಿವೋರ್ಸ್ ಪಡೆಯಲು prasanna ಭಾರತದ ಕೋರ್ಟ್ಗಲ್ಲಿ ಅರ್ಜಿ ಹಾಕಿದ್ದಾರೆ. ಇನ್ನು prasanna ಡಿವೋರ್ಸ್ಗಾಗಿ ಭಾರತದಲ್ಲಿ ಅರ್ಜಿ ಹಾಕಿದ್ರೆ, ಅತ್ತ ದಿವ್ಯಶ್ರೀ ಪತಿ ವಿರುದ್ಧ ಸಿಂಗಾಪುರ್ ಕೋರ್ಟ್ನಲ್ಲಿ ಕೇಸನ್ನ ದಾಖಲಿಸಿದ್ದಾರೆ. ನನ್ನ ಅಶ್ಲೀಲ ಫೋಟೋಗಳನ್ನ ಪತಿ prasanna ಹರಡ್ತಾ ಇದ್ದಾರೆ ಅಂತ ದೂರಿನಲ್ಲಿ ತಿಳಿಸಿದ್ದಾರೆ. ಈ ದೂರಿನ ಬಗ್ಗೆ ತನಿಖೆ ನಡೆಸಿದ ಸಿಂಗಾಪುರ ಪೊಲೀಸರು prasanna ಅವರಿಗೆ ಕ್ಲೀನ್ ಚಿಟ್ ಅನ್ನ ಕೊಟ್ಟಿದೆ. ಇನ್ನು ಇಷ್ಟಕ್ಕೆ ಸುಮ್ಮನಾಗದ ದಿವ್ಯಶ್ರೀ ಪತಿ prasanna ವಿರುದ್ಧ ಅಮೆರಿಕದಲ್ಲಿ ಡಿವೋರ್ಸ್ ಕೇಸನ್ನ ಹಾಕಿದ್ದಾರೆ. ಈ ವೇಳೆ ಪತ್ನಿ ವಿರುದ್ಧ prasanna ತನ್ನ ಮಗುವನ್ನ ಕಿಡ್ನಾಪ್ ಮಾಡಿದ್ದಾಳೆ ಎಂದು ಅಂತಾರಾಷ್ಟ್ರೀಯ ಕೋರ್ಟ್ನ ಮೊರೆ ಹೋಗಿದ್ದಾರೆ. ಅಂತಾರಾಷ್ಟ್ರೀಯ ಕೋರ್ಟ್ ಆರು ವರ್ಷದ ಮಗನನ್ನ ಪತಿ prasanna ವಶಕ್ಕೆ ನೀಡಿ ಆದೇಶ ನೀಡಿದೆ. ಕೊನೆಗೆ ಇಬ್ಬರ ನಡುವೆ ರಾಜಿ ಸಂಧಾನ ನಡೆಸಿ ಪತಿ prasanna ಪತ್ನಿ ದಿವ್ಯಶ್ರೀಗೆ ಒಂಬತ್ತು ಕೋಟಿ ಹಣ ನೀಡಿ ಡಿವೋರ್ಸ್ ಪಡೆಯೋ ಒಪ್ಪಂದ ಆಯ್ತು. ಮಗನನ್ನ ಇಬ್ಬರ ಜೊತೆಗೂ ಅಂದ್ರೆ ಐವತ್ತು ಐವತ್ತು ದಿನಗಳ ಆಧಾರದ ಮೇಲೆ ಇರಿಸಿಕೊಳ್ಳುವಂತೆ ಆದೇಶ ನೀಡಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.